ಮಾರ್ಚ್ 25ರಂದು ಶ್ರೀಗಾನಯೋಗಿ ಡಾಕ್ಟರ್ ಪಂಡಿತ್ ಪುಟ್ಟರಾಜ ಗವಾಯಿಗಳವರ 111ನೆಯ ಜಯಂತ್ಯೋತ್ಸವ. ಕಾಶಿಂ ಅಲಿ ಮುದ್ದಾಬಳ್ಳಿ, ಗಂಗಾವತಿ. ಅಂಧವಿಕಲರ ಬದುಕಿನ ನಂದಾದೀಪ ಪದ್ಮಭೂಷಣ ಶ್ರೀ ಗಾನಯೋಗಿ ಡಾಕ್ಟರ್ ಪಂಡಿತ್ ಪುಟ್ಟರಾಜ ಗವಾಯಿಗಳವರ 111ನೇ ಜಯಂತ್ಯೋತ್ಸವವನ್ನು ಮಾರ್ಚ್ 26ರಂದು ಸಂಜೆ 6 ಗಂಟೆಗೆ ಶ್ರೀ ಕೊಟ್ಟೂರು ಬಸವೇಶ್ವರ ದೇವಸ್ಥಾನದ ವೇದಿಕೆಯ ಭವನದಲ್ಲಿ ಆಯೋಜಿಸಲಾಗಿದೆ ಎಂದು ಸಂಘಟಕರಾದ ಕಾಶಿ ಅಲಿ ಮುದ್ದಾಬಳ್ಳಿ, ಕಲಾವಿದ ವೆಂಕಟೇಶ್ ದಾಸನಾಳ, ಸಣ್ಣಪ್ಪ ಕಮ್ಮಾರ ಹೇಳಿದರು. ಅವರು ಶ್ರೀ ಕೊಟ್ಟೂರು ಬಸವೇಶ್ವರ ದೇವಸ್ಥಾನದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿ, ಡಾಕ್ಟರ್ ಪಂಡಿತ್ ಪುಟ್ಟರಾಜ ಸಂಗೀತ ಕಲಾ ಪರಿಷತ್ ಗಂಗಾವತಿ, ಗಾನಯೋಗಿ ಸಂಗೀತ ಪರಿಷತ್ ಹಾಗೂ ಶ್ರೀ ಕೊಟ್ಟೂರು ಬಸವೇಶ್ವರ ದೇವಸ್ಥಾನ ಸಮಿತಿ ಇವರ ಸಂಯುಕ್ತ ಆಶ್ರಯದಲ್ಲಿ ಪರಮಪೂಜ್ಯ ಶ್ರೀ ಪುಟ್ಟರಾಜ ಗವಾಯಿಯವರ ಜಯಂತ್ಯೋತ್ಸವ ಜರುಗಲಿದ್ದು, ಉದ್ಘಾಟನೆಯನ್ನು ಹಿರಿಯ ನ್ಯಾಯವಾದಿ ಹಾಗೂ ಸಂಗೀತ ಕಲಾವಿದರಾದ ಮಹಾಬಲೇಶ್ವರ ಹಾಸನಾಳ ನಡೆಸುವರು. ಅಧ್ಯಕ್ಷತೆಯನ್ನು ವೆಂಕಟೇಶ್ ದಾಸನಾಳ ವಹಿಸುವರು. ಮುಖ್ಯ ಅತಿಥಿಗಳಾಗಿ ದೇವಸ್ಥಾನ ಸಮಿತಿಯ ಅಧ್ಯಕ್ಷ ಅರಳಿ ಶೇಖರಪ್ಪ, ಶಂಕರಗೌಡ ಹೊಸಳ್ಳಿ, ಹಿರೇಚಂತಕಲ್ ಆರ್ಯವೈಶ್ಯ ಸಮಾಜದ ಅಧ್ಯಕ್ಷ ನಾಗರಾಜ್ ದರೋಜಿ ಶೆಟ್ಟಿ, ಎಂಎಸ್ ಪಾಟೀಲ್, ಬಸವನಗೌಡ ಪಾಟೀಲ್ ಭಾಗವಹಿಸುವರು. ಇದೇ ಸಂದರ್ಭದಲ್ಲಿ ಸ್ಥಳೀಯ ಕಲಾವಿದರಿಂದ ಸಂಗೀತ ಕಾರ್ಯಕ್ರಮಗಳ ಮೂಲಕ ಶ್ರೀ ಗುರು ಪುಟ್ಟರಾಜ ಗವಾಯಿಗಳವರ ಅನುಗ್ರಹಕ್ಕೆ ಪಾತ್ರರಾಗುವರು. ರೇಖಾ ಅಭಿಮಾನಿಗಳು, ಸಂಗೀತಾಸಕ್ತರು ಭಾಗವಹಿಸುವಂತೆ ಮನವಿ ಮಾಡಿದರು.
ಎಲ್ಲರಿಗೂ ನಮಸ್ಕಾರಗಳು. ಇದೇ ದಿನಾಂಕ 26-3-2025 ಬುಧವಾರದಂದು ಗಾನಯೋಗಿ ಸಂಗೀತ ಪರಿಷತ್ ಗಂಗಾವತಿ ವತಿಯಿಂದ ಶ್ರೀ ಗುರು ಪುಟ್ಟರಾಜ ಕವಿ ಗವಾಯಿಗಳವರ ಜಯಂತ್ಯೋತ್ಸವವನ್ನು, 111ನೇ ಜಯಂತ್ಯೋತ್ಸವ ಎಲ್ಲರೂ ಸೇರಿ ಆಚರಣೆ ಮಾಡ್ತಾ ಇದ್ದೀವಿ. ಗಂಗಾವತಿಯ ಎಲ್ಲ ಕಲಾವಿದರು ಸಹಿತ ಇದರಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಏನಂದರೆ ನಮಗೆ ಕೊಟ್ಟೂರು ಬಸವೇಶ್ವರ ಸಮಿತಿಯವರು ಸಹಿತ ಒಳ್ಳೆಯ ಸಹಕಾರ ನೀಡಿದ್ದಾರೆ. ಅದೇ ರೀತಿ ಗಂಗಾವತಿಯ ಎಲ್ಲ ಕಲಾವಿದರಿಗೂ ಮತ್ತು ಸುತ್ತಮುತ್ತಲಿನ ಎಲ್ಲ ಕಲಾಸಕ್ತರಿಗೂ, ಹಿರಿಯರಿಗೂ, ಎಲ್ಲರಿಗೂ ಸಹಿತ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತಂದು ಹೇಳಿ ಮತ್ತೊಮ್ಮೆ ಪರಿಷತ್ ವತಿಯಿಂದ ನಾನು ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು.
ನಮಸ್ಕಾರ. ಗಂಗಾವತಿ ನಗರದ ಶ್ರೀ ಕೊಟ್ಟೂರು ಬಸವೇಶ್ವರ ದೇವಸ್ಥಾನದ ಆವರಣದಲ್ಲಿ ಕೋರ್ಟ್ ಎದುರುಗಡೆ ನಡೆಯುವಂಥ ಕಾರ್ಯಕ್ರಮದಲ್ಲಿ ದಿನಾಂಕ 26/3/2025ರಂದು ಸಂಜೆ 6 ಗಂಟೆಗೆ ಸರಿಯಾಗಿ ಸಂಗೀತ ಕಾರ್ಯಕ್ರಮ ಪ್ರಾರಂಭಗೊಳ್ಳಲಿದೆ. ಪರಮ ಪೂಜ್ಯರಾಗಿರುವಂತಹ ಪುಟ್ಟರಾಜ ಕವಿ ಗವಾಯಿಗಳರವರ 111ನೇ ಜಯಂತ್ಯೋತ್ಸವವನ್ನು ಎಲ್ಲ ಈ ಒಂದು ಪುಟ್ಟರಾಜ ಗವಾಯಿಗಳವರ ಕಲಾ ಸಂಗೀತ ಪರಿಷತ್ತಿನ ವತಿಯಿಂದ ಈ ಕಾರ್ಯಕ್ರಮ ನಡೀತಾ ಇದೆ.
ಪ್ರಸಾದ ವ್ಯವಸ್ಥೆ ಇರುತ್ತೆ.
ಪ್ರಸಾದದ ವ್ಯವಸ್ಥೆ ಇದೆ. ಹಾಗಾಗಿ ಎಲ್ಲ ಕಲಾವಿದರು ಈ ಪಾಲ್ಗೊಂಡು ಪರಮ ಪೂಜ್ಯ ಪುಟ್ಟರಾಜ ಅಜ್ಜವರ ಅವರ ಒಂದು ಭಕ್ತಿ ಸೇವೆಗೆ ಜನ್ಮೋತ್ಸವದ ಕಾರ್ಯಕ್ರಮದಲ್ಲಿ ಭಕ್ತಿ ಸಂಗೀತ ಸೇವೆಯನ್ನು ಮಾಡಿ ಎಲ್ಲರೂ ಅವರಿಗೆ ನಾವು ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರ ಸೇವೆಯನ್ನು ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಗಂಗಾವತಿ ಹಾಗೂ ಸುತ್ತಮುತ್ತಲಿನ ಎಲ್ಲ ಕಲಾವಿದರಿಗೂ ನಾವು ಈ ಸಮಿತಿಯ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ಸಂಗೀತ ಆಸಕ್ತರಿಗೂ,
ಅದರ ಜೊತೆಯಲ್ಲಿ ಸಂಗೀತ ಅಭಿಮಾನಿಗಳು, ಸಂಗೀತ ಪ್ರೋತ್ಸಾಹಿಗಳು, ಎಲ್ಲ ಪಾಲಕರು, ಎಲ್ಲ ಸಂಗೀತ ಸಂಸ್ಥೆಗಳು, ಗಂಗಾವತಿಯ ಎಲ್ಲ ಸಂಗೀತ ಸಂಸ್ಥೆಗಳು ಪ್ರತಿಯೊಬ್ಬರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಈ ಒಂದು ಸಮಿತಿಯ ವತಿಯಿಂದ ಮತ್ತೊಮ್ಮೆ ನಾನು ಅವರಿಗೆಲ್ಲರಿಗೂ ಸ್ವಾಗತವನ್ನು ಮಾಡ್ತಾ ಇದ್ದೇನೆ.
ಸಂಸ್ಥೆಗಳು, ಸಂಗೀತ ಸಂಸ್ಥೆಗಳು.
ನಮಸ್ಕಾರ.